ನಾನು ನಿಮ್ಮ Vikram.
ಅಮ್ಮ ಕೊಟ್ಟಂಗೆ.
ಉಪ್ಪಿನಕಾಯಿ ಕೊಟ್ಟಿಲ್ಲ ಅಷ್ಟೇ.
ಗಂಚಲ್ಲಿ ಜಾಸ್ತಿ. Welcome to the day 2 vlog. So ಇವಾಗ ಆಲ್ಮೋಸ್ಟ್ 6:30 ಆಗಿದೆ. ಹೋಗಿ ಕಾಫಿ ಕುಡಿದು ತಿಂಡಿ ಮಾಡಿ ಆಮೇಲೆ Nava Tirupathi ಅಂತ ಒಂದು ಸ್ಪಾಟ್ ಇದೆ, ಅಲ್ಲಿಗೆ ಹೋಗೋಣ. ಅಲ್ಲಿಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಕಾಫಿ ಟೇಸ್ಟ್ ಮಾಡ್ತಾ ಇದ್ದೀನಿ, ಸೂಪರ್ ಆಗಿದೆ ಕಾಫಿ.
ಏನಪ್ಪ ಅದು ತೆರ್ಲ.
ಬಾ ಫ್ರೆಂಡ್ಸ್, ಇದು ಬನ್ನಾಕರೆ ಬಂತೀನಲ್ಲ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಗಂಚಲ್ಲಿ ಜಾಸ್ತಿ. ಸೊ ಇವಾಗ ಚೆಕ್ಔಟ್ ಆಯಿತು ರೂಮಿಂದ, ಈಗ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಮ್ಯಾಟ್ರ್ ಏನಂದರೆ ಇಲ್ಲಿ ಎರಡು ಥರ ರೂಮ್ ಸಿಗ್ತದೆ ನಿಮಗೆ. ನಾರ್ಮಲ್ ಲಾಡ್ಜು ಸಿಗ್ತದೆ, ಇಲ್ಲ ಹಾಲು ಸಿಗ್ತದೆ. ಹಾಲ್ ಬಂದ್ಬಿಟ್ಟು ನಿಮಗೆ ಒಂದು ಒಬ್ರಿಗೆ 150 12 ಅವರ್ಸ್ಗೆ, ಮತ್ತು 200 rupees for 24 ಅವರ್ಸ್ಗೆ. ಸೊ ನಾವು ಸ್ಟೇ ಮಾಡಿದ್ದು ಲಾಡ್ಜು ಒಂದು ಅರೌಂಡ್ 1500 ಏನೋ ಆಗಿತ್ತು. ಸೊ ಅವ್ರದ್ದೇ ಹಾಲು ಇದೆ. ಗ್ರೂಪ್ ಆಫ್ ಪೀಪಲ್ ಬಂದರೆ ಅದನ್ನು ತೊಗೊಬೋದು, ಅವ್ರವ್ರ ಕಂಫರ್ಟಬಲ್ ತಕ್ಕಿದ್ದು. ಸ್ನಾನಕ್ಕೆ ವ್ಯವಸ್ಥೆ ಇದೆ, ರೆಡಿ ಆಗೋಕ್ಕೆ ವ್ಯವಸ್ಥೆ ಇದೆ, ಎಲ್ಲ ಇದೆ ನೋಡಿ. ಇವಾಗ ನಾವು ಬಸ್ ಹತ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇದೆ ನೋಡಿ ಬಸ್ಸು, ನಾನು ಹೇಳಿದ್ದು ಬುಕ್ ಮಾಡಿರೋದು ನೋಡಿ. ಓನರ್ ಯಜಮಾನ್ರ ಥರ ನಿಂತಿರೋದು ನೋಡಿ ಇವರು. ಯಜಮಾನ್ರು ಇವರಲ್ಲ, ಇಲ್ಲವ್ರು ನೋಡಿ ಡ್ರೈವರು ಇವರೇ, ಬೇರೆ ಒಬ್ರು ಅವ್ರ ಡ್ರೈವರು. ಓಕೆ, ಹಾಂ, ಇವಾಗ ನವ ತಿರುಪತಿಗೆ ಹೋಗ್ತೀವಿ. So first spot of Nava Tirupati. So Nava Tirupati ಅಂದರೆ it's 9 temple. ಇಲ್ಲಿಂದ ಆ ಕಡೆ ಕಾರ್ನರ್ವರೆಗೂ ಬರೀ ಪಿಲ್ಲರ್ಸ್ ಇದೆ, ಫುಲ್ ಎಂಟಿ ಸ್ಪೇಸ್. ಕಡೆಗೆ ನೋಡಿ ಪ್ರಿಯಾ ಹೋಗ್ತಿದ್ದಾರೆ. ಅದರಲ್ಲಿ 9 ದೇವಸ್ಥಾನ ಇಲ್ಲಿದೆ, ಅದನ್ನೇ ನವ ತಿರುಪತಿ ಅಂತ ಅನ್ನೋದು. ಇದು back side of the temple. ನಮ್ಮ ಏನೇನೋ ಹೇಳಿ ಗೋಮಾತಾ ಪೂಜೆ ಆಯ್ತಂತೆ. ಅದು ತಲೆಯಲ್ಲಿ ಅರ್ಶಿನ ಇಟ್ಟಿದ್ದಾರೆ, ಅದನ್ನು ಕಾಯಿನ ಇಟ್ಟು ತೊಗೊಂಬರೋಕೆ ಹೇಳಿದ್ದಾರೆ, ತೊಗೊಂಡು ಬರಬೇಕಂತೆ. ನೋಡಿ ಏನೇನೆಲ್ಲ ಮಾಡೋಕ್ಕೆ ಹೇಳ್ತಿದ್ದಾರೆ ನಮಗೆ. ನೋಡಿ ಫ್ರೆಂಡ್ಸ್, ಗೋಮಾತಾ ಪೂಜೆ ಇದೆ, ಹಸು ಪೂಜೆ ಆಗಿದ್ದು. ಈ ಥರ ಕಾಯಿನ ಇಟ್ಟು ಈ ಥರ ಅರ್ಶಿನ ಥರ ಕೇಳಿದ್ದಾರೆ, ತೊಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಏನಮ್ಮ?
ಅಮ್ಮ ಕೊಟ್ಟಂಗೆ ಗೋಮಾತ ಮಹಾಲಕ್ಷ್ಮಿ ಸೇರಿದಂಗೆ.
ಅಲ್ಲ, ಏನು ವಿಶೇಷ ಅಂದೆ? ಮಹಾಲಕ್ಷ್ಮಿ ಸೇರಿದಂಗೆ ಕಾಯಿನ ಇಟ್ಟು
ಅವು ಅರ್ಶಿನ ಅವಳಿಗೆ ಕೊಡು, ಇಡು ತಲ್ಲಿ ಇಡು.
ಗೋಮಾತಾ ಪೂಜೆ ಆಗಿ ಅದರಲ್ಲಿಂದ ಕಾಯಿನಿಟ್ಟು ಆ ಅರ್ಶಿನ ತಂದು ಮನೇಲಿಟ್ಟು ಪೂಜೆ ಮಾಡೋದು.
ಅರ್ಶಿನ ಕಾಯಿನ
ಆ ಅರ್ಶಿನ ಕಾಯಿನು ಅದನ್ನು ಸೇರಿಸಿ ಪೂಜೆ ಮಾಡಿದ್ರೆ ವಿಶೇಷ ಅಂತೆ, ಕಷ್ಟ ಬರಲ್ಲ, ವಿಶೇಷ ಅಂತ ಅಮ್ಮ ಹೇಳ್ತಿದ್ದಾರೆ.
ಕಷ್ಟ ಬರಲ್ಲ, ವಿಶೇಷ
ಓಕೆ ಓಕೆ ಗಾಯ್ಸ್, ಇವಾಗ ನವ ತಿರುಪತಿಯಲ್ಲಿ ಫಸ್ಟು ತಿರುಪತಿ ಒಂದಾಯಿತು.
ಕಷ್ಟ ಬರಲ್ಲ.
ಹೋಗ್ತಾ ಹೋಗ್ತಾ ಹಂಗೆ 9 ತಿರುಪತಿ ತೋರಿಸ್ತೀನಿ. Friends, we arrived at the second temple. ನೋಡಿ ಇಲ್ಲಿ ನೋಡಿ ನಮ್ಮ ಚಿಕ್ಕಮ್ಮ.
ಏನು ಚಿಕ್ಕಮ್ಮ ಮಾತಾಡು, ಏನೋ ಮಾತಾಡು.
ಏನ್ ಮಾತಾಡೋದು?
ಇಲ್ಲಿ ಎರಡನೇ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಇದು ದೇವಸ್ಥಾನ, ಎರಡನೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇನ್ನು ಎಷ್ಟು 7 ದೇವಸ್ಥಾನ ನೋಡ್ಬೇಕು.
ಹಾಂ, ಆಮೇಲೆ ತಿಂಡಿ ಮಾಡಬೇಕು.
ಈಗ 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 ತಿಂಡಿ ಮಾಡ್ಬೇಕು ಇದು ನೋಡ್ಬಿಟ್ಟು, ಆಮೇಲೆ ಮಿಕ್ಕಿದ ದೇವಸ್ಥಾನ ನೋಡ್ಕೊಂಡು ಮತ್ತೆ ಇನ್ನು ಎಲ್ಲೋಗೋದು?
ಹಾಂ ಹಾಂ, ಗೊತ್ತಿಲ್ಲ ಅವ್ರಿಗೆ. ಆಮೇಲೆ ಇನ್ನೊಂದು ಇದು ಬಿಟ್ಟು ಸಪ್ರೇಟಾಗಿ ಕಾಂಪ್ಲಿಮೆಂಟ್ರಾಗಿ ಎರಡು ದೇವಸ್ಥಾನ ತೋರಿಸ್ತಾರೆ Nava Tirupathi ಆದಮೇಲೆ.
ತೋರಿಸ್ತೀವಿ.
ಓಕೆನಾ? ನೋಡಿ, ನಾನು ಚಿಕ್ಕಮ್ಮ ಎಷ್ಟು ಕುಳ್ಕವ್ರು ನೋಡಿದ್ರಾ?
ಅಯ್ಯೋ
What we have to do. ನೋಡಿ ಫ್ರೆಂಡ್ಸ್, ಇಲ್ಲಿ ಪೂಜೆಗೆ ತಾವರೆ ಹೂವು ಮತ್ತು ತುಳಸಿ ತೊಗೊಂಡಿದ್ದಾರೆ. ಗೈಸ್, ಇಲ್ಲಿ ಏನು ಮ್ಯಾಟ್ರ್ ಅಂದರೆ ನನಗೆ ಒಂದು ಪ್ರೊನೌನ್ಸಿಯೇಷನ್ ಮಿಸ್ಟೇಕು, ಓಕೆನಾ? ನನಗೆ ಪ್ರೊನೌನ್ಸಿಯೇಷನ್ ಬರೋದಿಲ್ಲ. ಸೊ
ಶಯನ ಸ್ಥಿತಿಯಲ್ಲಿ ಇರ್ತಾರೆ, ಅಂದ್ರೆ ಮಲಗಿರೋ ಸ್ಥಿತಿಲಿ ಇರ್ತಾರೆ. ಅವ್ರನ್ನ ಮೊದಲು ದರ್ಶನ ಮಾಡುವಾಗ ಪಾದದಿಂದ ದರ್ಶನ ಸ್ಟಾರ್ಟ್ ಮಾಡಿ ಆಮೇಲೆ ಫೇಸ್ಗೆ ಎಂಡ್ ಮಾಡ್ಬೇಕು ದರ್ಶನ.
ಮಲ್ಕೊಂಡಿರ್ತಾರಲ್ಲ, ಹಾಂ, ಏನು ಪೊಸಿಷನಲ್ಲಿ ಮಲ್ಕೊಂಡಿದ್ದಾರೆ?
ಶಯನ ಸ್ಥಿತಿ.
ಹೌದಾ, ಕರೆಕ್ಟಾ? ಹಾಂ, ಓಕೆ ಓಕೆ. ನೋಡಿ ನಮ್ಮ ಚಿಕ್ಕಮ್ಮ. Okay bye, meet you at third temple. Friends, ಈಗ ಬಂದಿದ್ದೀವಿ ಮೂರನೇ ತಿರುಪತಿ. ವೆರಿ ಪೀಸ್ ಪ್ಲೇಸ್. ಹೆಂಗೆ ಕಾಣಿಸ್ತಾ ಇದ್ದೀನಿ ಬೊಟ್ಟೆಲ್ಲ ಇಟ್ಕೊಂಡು. ನಮ್ಮಮ್ಮ ಎಲ್ಲೋದ್ರೂ ಇದು ತುಪ್ಪದ ದೀಪ ಇಸ್ಕೊಂಡು ಇಸ್ಕೊಂಡು ತುಪ್ಪದ ದೀಪ ಅಂಟಿಸ್ತಿದ್ದಾರೆ. ಇದು ಮೂರನೇ ದೇವಸ್ಥಾನ. ಮೂರನೇ ದೇವಸ್ಥಾನಕ್ಕೂ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ ತೋರಿಸ್ತೀನಿ ಹೇಗೆ. ಅಲ್ಲೊಂದು ನವಿಲು ಕೂತೈತೆ, ಅಲ್ಲಿ ನೋಡಮ್ಮ, ಅಲ್ಲೇ ಕೂತೈತೆ ನೋಡಮ್ಮ. ಅಲ್ಲಿ ನೋಡಿ ಹೆಂಗೆ ಕೂತೈತೆ ನೋಡು. ಇಲ್ಲಿ ನೋಡಿ, ಈ ಕಡೆ ನದಿ ಐತೆ. ಫ್ರೆಂಡ್ಸ್, ನಮಗಿದು ಫೋರ್ತು. ಅಲ್ಲಿ ನದಿ ಐತೆ, ಆಮೇಲೆ ತೋರಿಸ್ತೀನಿ ದರ್ಶನ ಮುಗಿಸ್ಕೊಂಡು. ಫಸ್ಟು ನೋಡಿ ಬಸ್ಸು ಆರ್ಡ್ರ್ ಪ್ರಕಾರ ಇದು ಫಿಫ್ತ್, ಅದು ಫೋರ್ತ್, ಇದು ಫಿಫ್ತ್, ಬಟ್ ನಮಗಿದು ಫೋರ್ತ್ ಟೆಂಪಲ್. ನಾಲ್ಕು ದೇವಸ್ಥಾನ, ನಾಲ್ಕನೇ ದೇವಸ್ಥಾನ ಇದು ನಮಗೆ. ನೋಡಿ ಫ್ರೆಂಡ್ಸ್, ಇಲ್ಲಿದು ಪ್ರಸಾದ ದ್ರಾಕ್ಷಿ, ಒಣ ದ್ರಾಕ್ಷಿ. ಒಂದು ದೊಡಮ್ಮ ಬರ್ತಿದ್ದಾರೆ. ದೊಡಮ್ಮ ಏನಾದರೂ ಹೇಳಕ್ಕೆ ಇಷ್ಟಪಡ್ತಿದ್ಯಾ?
ಏನಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೀವಿ, ದ್ರಾಕ್ಷಿ ತಿಂದ್ವಿ.
ನಮ್ಮ ದೊಡಮ್ಮ ನೋಡೋಕ್ಕೆ ಇದೊಂದು ವಿಡಿಯೋ ಬರುತ್ತಲ್ಲ, ಆಮಾವ ಅಂತ ಒಂದು ವಿಡಿಯೋ ಬರುತ್ತೆ, ಹಂಗೆ ಇಲ್ವಾ? ಏನು ಆಗ್ತಾ ಇದೆಯಾ? ನೀವು ಬರಂಗಿದ್ರೆ ಒಂದು ಮಾನ್ಸೂನ್ ಟೈಮಲ್ಲಿ ಮಳೆಗಾಲದಲ್ಲಿ ನೋಡ್ಕೊಂಬನ್ನಿ. ಸೊ ಈಗ ಆಲ್ಮೋಸ್ಟ್ ಜೂನ್ ಮಿಡ್ಡು ಆಲ್ರೆಡಿ ಬಿಸಿಲು, ಇನ್ನೂ ಬಿಸಿಲು ಕಮ್ಮಿ ಏನಾಗಿಲ್ಲ, ಬಿಸಿಲು ಬೇಜಾನ್ ಬಿಸಿಲಿದೆ. ನೋಡ್ಕೊಂಬನ್ನಿ. ಮಳೆಗಾಲದಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಇವಾಗ ಕ್ಲೈಮೇಟ್ ಪರವಾಗಿಲ್ಲ, ದೇವಸ್ಥಾನ ಒಳಗಡೆ ಹೋದಾಗೆಲ್ಲ ತಂಪಗಿದೆ. ಬಟ್ ಈಚೆ ಬರ್ತಿದ್ದಂಗೆ ಬ್ಲೀಚು ಹೆಂಗೆ ಹೊಡಿತೀನಿ ನೋಡಿ ಬಿಸಿಲಲ್ಲಿ. ಇದು ದೇವಸ್ಥಾನ, ದೇವಸ್ಥಾನ ಪಕ್ಕದಲ್ಲೇ ಅಲ್ಲಿದೆ ನದಿ. ಪ್ಲಸ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋದ್ನಲ್ಲ ಥರ್ಡ್ ಟೆಂಪಲು, ಅಲ್ಲಿ ಹೋದಾಗ ಚಪ್ಪಲಿ ಅಲ್ಲೇ ಮರ್ತು ಬಿಟ್ಟು ಬಂದಿದ್ದೀನಿ. ಬಟ್ ಸಖತ್ ಬಿಸಿಲು, ಕಾಲು ಸುಡ್ತಿದೆ. ಇವಾಗ ಆಲ್ಮೋಸ್ಟು ಟೈಮ್ ಒಂದು 10 ಗಂಟೆ 15 ನಿಮಿಷ ಆಗಿದೆ ನೋಡಿ. ಕಾಲು ಸುಡ್ತಿದೆ 10 ಗಂಟೆಗೆ. ಈ ಪಾಟಿ ಬಿಸಿಲು ಅಂತೂ ಬೆಂಗಳೂರಲ್ಲಿ ಇರಲ್ಲ 10 ಗಂಟೆಗೆಲ್ಲ. ಇದು 5ನೇ ಟೆಂಪಲ್ ಫ್ರೆಂಡ್ಸ್, ನೋಡಿ ಹೇಗಿದೆ.
ಐದನೇ ತಿರುಪತಿ ಅಂದರೆ ಐದನೇ ದೇವಸ್ಥಾನ ಕಂಪ್ಲೀಟ್ ಆಗ್ತಿದೆ ಇವಾಗ. ಬನ್ನಿ ಒಳಗೋಗಿ ದರ್ಶನ ಮಾಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಐದನೇ ದೇವಸ್ಥಾನದಲ್ಲಿ ತುಪ್ಪದ ದೀಪ ಹಚ್ತಾ ಇದ್ದಾರೆ. ಇಬ್ಬರು ಮುಖಾಮುಖಿ ಬಂದ್ವಿ. ಇವಾಗ ಎಷ್ಟನೇ ದೇವಸ್ಥಾನ ಇದು? ಆರನೇ ದೇವಸ್ಥಾನ ನಮಗೆ. ಇವಾಗ ಯಾವ ಸ್ಪಾಟಿಗೆ ಬಂದಿದ್ದೀವಿ ಅಂದರೆ ಇಲ್ಲಿ ನೋಡಿ ಹೆಂಗಿದೆ ನೀರು, ಹೆಂಗಿದೆ ನೋಡಿ ನೀರು ನೋಡಿ. ವಾಟ್ ಮಾ ಲಾಫಿಂಗ್ what? Friends ನೋಡಿ, ಇದು ನಾವು ವಿಸಿಟ್ ಮಾಡ್ತಿರೋ 7th temple. ಕಾಲು ಸುಡ್ತಿದೆ ಸಿಕ್ಕಾಪಟ್ಟೆ, ನಿಂತ್ಕೊಳ್ಳೋಕ್ಕಾಗಲ್ಲ ಒಂದೇ ಕಡೆ, ಅಷ್ಟು ಬಿಸಿ ಇದೆ. ನಮ್ಮ ಅಮ್ಮ ಹೋಗ್ತಿದ್ದಾರೆ. ಏಳನೇ ದೇವಸ್ಥಾನ, ಅದರಲ್ಲಿ ಒಂದು ಕ್ಲೋಸ್ ಆಗೈತೆ, ಇವಾಗ ಎಂಟನೇದು ಹೋಗ್ತಾ ಇದ್ದೀವಿ. ಈ ಬಿಸಿಲಿಗೆ ತಂಪಾದ ಮಜ್ಜಿಗೆ ಏನಂತ ದೊಡ್ಡಪ್ಪ?
ಉಪ್ಪಿನಕಾಯಿ ಕೊಟ್ಟಿಲ್ಲ ಅಷ್ಟೇ, ಮಜ್ಜಿಗೆ ಕೊಡ್ಸೋನೆ, ಉಪ್ಪಿನಕಾಯಿ ಕೊಟ್ಟಿಲ್ಲ.
ಇದಕ್ಕೆ ಯಾಕೆ ಉಪ್ಪಿನಕಾಯಿ ಮಜ್ಜಿಗೆ ತಂಪು ಕುಡಿಯೋದು ಬಿಸಿಲಿಗೆ? ಮತ್ತೆ ಕ್ಲಾರಿಟಿ ಡಿಫ್ರೆನ್ಸ್ ಆಗ್ಬೋದು. ಇವಾಗ ನಮ್ಮಪ್ಪ ಏನೋ ಬೈಕೊಂಡು ಹೋಗ್ತವ್ರೆ ಯಾರಿಗೋ. ಹ್ಞೂ ಹ್ಞೂ ಹ್ಞೂ
ಒಂದ್ಸರಿ ಬಾಯಿ ಇಟ್ರೆ ನಿಲ್ಲಿಸ್ಬಾರ್ದು, ಹೆಂಗೆ ಕುಡಿಬೇಕು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಡು ಕಲ್ತ್ಕೊಳ್ಳಿ.
ಈ ಯಾವುದು ಮಜ್ಜಿಗೆನಾ ನೀನು ಬೇರೆ ಯಾವುದಾದ್ರು ಹೇಳ್ತಿದ್ಯಾ? ಓಕೆ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಬಾಯ್. ನಮ್ಮ ದೊಡ್ಡಪ್ಪ ಬೇರೆ ಏನೋ ಫೀಲ್ಸಲ್ಲಿ ಹೊಡಿತವ್ರೆ. ಉಪ್ಪಿನಕಾಯಿ
ಎರಡು ದಿವಸ ಆಯ್ತು ಉಪ್ಪಿನಕಾಯಿ ಕೊಟ್ಟಿಲ್ಲ.
ಇದು ನೀರ ಅಲ್ಲ, ಮಜ್ಜಿಗೆ.
ಅದು ಏನು ಕೆಲಸಗಳು ಮಾಡಿಸ್ತಾರೆ ಅದು ಕರ್ಕೊಬಂದು ಬಿಸಿಲಲ್ಲಿ ಸಾಯ್ತಾರೆ, ಮಜ್ಜಿಗೆ ಕೊಡಿಸ್ತಾರೆ, ಬೇರೆ ಏನು ಕೊಡ್ಸಲ್ಲ.
ಮಜ್ಜಿಗೆನ ನೀರ ಥರ ಕುಡಿತಾರೆ ಇವರು. ಹ್ಞೂ ಹ್ಞೂ
ಹ್ಞೂ ಈ ಬಿಸಿಲು
ದಿವ್ಯ ದರ್ಶನಕ್ಕೆ ಬಂದ್ಬಿಟ್ಟು ಹಿಂಗೆಲ್ಲ ಮಾತಾಡಬಾರ್ದು, ಓಕೆನಾ? ಮತ್ತು ನೋಡಿ, ಸೊ ಈ ಕಾಂಬಿನೇಷನ್ ಇಷ್ಟ ಆಯ್ತು ಅಂದರೆ ವೀಡಿಯೋ ಮಾಡ್ತೀವಿ ಇನ್ನು ಚೆನ್ನಾಗಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾನು ನಿಮ್ಮ Vikram, ಇವರು 7 Hills.
7. I am one time tell me, that is all 100 time tell me.
ಹ್ಞೂ
Okay.
Okay. ಇದನ್ನು ಯಾವತ್ತಿದ್ರು ಡಸ್ಟ್ಬಿನ್ಗೆ ಹಾಕಬೇಕು, ಇಲ್ಲೆಲ್ಲೂ ಹಾಕ್ಬಾರ್ದು. ಇದು ಬಂದು 8th temple ನಾವು ವಿಸಿಟ್ ಮಾಡ್ತಿರೋದು ನಾವು ತಿರುಪತಿಯಲ್ಲಿ. So according to the order ಇದು ಫಸ್ಟ್ ತಿರುಪತಿ. ಇದು ನೋಡಿರೋದ್ರಲ್ಲಿ ಸೂಪರಾಗಿ ದೊಡ್ಡದಾಗಿದೆ ದೇವಸ್ಥಾನ, ಚೆನ್ನಾಗಿದೆ, ಮಸ್ಟ್ ವಿಸಿಟ್ ಪ್ಲೇಸ್. ನೋಡಿ ಹೇಗಿದೆ ಪಿಲ್ಲರ್ಸು, ಮೂಲಸ್ಥಾನ. ಈಗ ಡೇ 2ನ ಲಾಸ್ಟ್ ಟೆಂಪಲ್, ನವ ತಿರುಪತಿಯ ಲಾಸ್ಟ್ ಟೆಂಪಲ್, 9ನೇ ಟೆಂಪಲ್ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಇವಾಗ ನಮ್ಮದು ದೊಡ್ಡಪ್ಪಂದು ಡ್ಯಾನ್ಸ್ ಎಲ್ಲ ಆಯಿತು. ಅವರು ವಿಷ್ಣುವರ್ಧನ್ ಅಭಿಮಾನಿ ಮೊದಲೇ ಕೇಳಬೇಕಾ, ಸುಸ್ತಾಗ್ಬಿಟ್ಟವ್ರೆ ಡ್ಯಾನ್ಸ್ ಆಡಿ. ಏನಂತೀಯ ದೊಡ್ಡಪ್ಪ?
ಏನು ಮಾಡೋಣ,
ಏನು ಮಾಡ್ದೆ ಹಿಂಗೆಲ್ಲ ಮಾಡ್ದಲ್ಲ?
ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ.
ಸಿಂಹ
ಸಾಹಸ ಸಿಂಹ ಅಂತೂ ನಮ್ಮನ್ನು ಬಿಟ್ಟು ಹೋಗಿಲ್ಲ.
ಹಾಂ.
ಯಾರೋ ಒಬ್ಬರ ಜೊತೆಯಲ್ಲಿ ಇದ್ದಾರೆ.
ಓಕೆ.
ಅದು ಯಾರಂತ ಹುಡ್ಕೋಣ.
ಅದು ನೀವೇ, ಜೂನಿಯರ್ ವಿಷ್ಣುವರ್ಧನ್.
ಹೌದು.
ಸೊ ಇವಾಗ ಲಾಸ್ಟ್ ದೇವಸ್ಥಾನದ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿದೆ ದೇವಸ್ಥಾನ.
ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದ್ದೀವಿ ಹೇಳಿ?
ಕನ್ಯಾಕುಮಾರಿ ಹೋಗ್ತಾ ಇದ್ವಿ.
ಕನ್ಯಾಕುಮಾರಿ. ಸೊ ಇಲ್ಲಿಂದ ಅಲ್ಲಿಗೆ ರೀಚ್ ಆಗೋದಕ್ಕೆ 1.5 ಅವರ್ ಬೇಕು. ನಾವು ಕನ್ಯಾಕುಮಾರಿಗೆ ನಾಳೆ ಶುರು ಮಾಡ್ತೀವಿ. ಇವತ್ತಿನ ವೀಡಿಯೋ ಮುಗೀತು.
ಓಕೆ.
ಹೇಳ್ದೋಡಪ್ಪ, ಸಬ್ಸ್ಕ್ರೈಬ್ ಮಾಡು, ಲೈಕ್ ಮಾಡು,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಕಮೆಂಟ್ ಹಾಕಿ, ಹಂಗೆ ಶೇರ್ ಮಾಡಿಬಿಡಿ ಪ್ಲೀಸ್.
ಕಮೆಂಟ್ ಹಾಕಿ, ಹಾಗೆ ಶೇರ್ ಮಾಡಿಬಿಡಿ ಪ್ಲೀಸ್.
ನೋಡಿ ಶಶಿ ಅವನಿಲ್ಲಿ. Shashi, bye friends, see you tomorrow.